ಯಾಕ್ರಿ ಬೀಗ್ರಿ, ಹೋಗಿ ಒಂದು ತಾಸು ಮುಕ್ಕೊಂಡ್ರೆ ನಿದ್ದೆ ಅದು ಚಲೋ ಆತ ಇಲ್ರಿ ಮತ್ತೆ?
ಏ ಎಲ್ರಿ ಎಲ್ಲಿ ನಿದ್ದೆ ಮಾಡ್ತಿತ್ತು ತುಳುಗಾರ ಕಡೆ. ಮಧ್ಯಾಹ್ನ ಮುಕ್ಕೊಂಡ ರೂಢಿ ಇಲ್ಲ, ಏನೂ ಇಲ್ಲ ನಮ್ಗೆ ಕಡೆ. ಮುಕ್ಕೋಬೇಕಂತ ನಾ ಅನ್ಕೊಂತ ಹೋದೆ, ನಿದ್ದೆನ ಹತ್ತಿಲ್ಲ. ಮತ್ತು ನಾನು ಈಕಿ ಶಾರದಾ ಮತ್ತೆ ಸುಂತಿ ಹಂಗಾತು ಹಿಂಗಾತು ಹುಡುಗನ ಒಂದಿಟ್ಟು ಮಂದಿನ ಒಂದಿಟ್ಟು ಕೇಳ್ಕೊತ ಕೂತ ನೋಡ್ರಿ ಇದಾರೆ.
ಹ್ಞೂ ಹೌದ್ರಿ. ಈ ಚಾರ ಮಾತ್ರ ಚಾರ ಕುಡಿಮಂತೀರಿ, ನಾವು ಚಾ ಕುಡ್ದೇ ಇಲ್ಲ. ಏ ಮಾಲ್ತಿ, ಮಾಲ್ತಿ, ಚಾ ಮಾಡೇವ ಒಂದಿಟ. ಬಜ್ಜಿ ತಿಂತೀರೇನ್ರಿ ಮತ್ತೆ? ಒಂದಿಟ ಬಜ್ಜಿ ಯಾರ ಮಾಡ್ಸೊಮಂತೀರಿ ಹಂಗ. ಭಾಳ ದಿನ ಆತ್ ನಾವು ಬಜ್ಜಿ ತಿಂದಾರ ಮಲ್ಲರ. ಒಂದಿಟ್ಟು ಹಂಗ ಬಜ್ಜಿನೂ ಮಾಡಿಬಿಡವ. ಹ್ಞೂ ರೀ ಅತ್ತೀರಿ, ಮಾಡ್ತೀನಿ ಅಂತೀರಿ. ಒಂದಿಟ ಇದು ಕಸ ಹೊಡ್ಕೊಳಕತ್ತೀನಿ ರೀ ಅಡಿಗೆ ಮನಿದ್ರಿ. ಕಸ ಹೊಡ್ಕೊಂಡು ಎಲ್ಲ ಹತ್ತಿಟ್ಟು ಮಾಡ್ಕೊಡ್ತೀನಂತ್ರಿ. ಇಲ್ಲ ಬಿಡ್ರಿ, ಮತ್ತೆ ನಮ್ಮ ಸಲುವಾಗಿ ಯಾಕೆ ಬಜ್ಜಿ ಮಾಡ್ಸಾಕತ್ತೀರಿ? ಚಾ ಒಂದ ಮಾಡಂತೇನ್ರಿ, ಬಜ್ಜಿ ಗಿಜ್ಜಿ ಏನು ಮಾಡಕ್ ಹೋಗ್ಬೇಡ ಅಂತೇನ್ರಿ. ಸುಮ್ಮನೆ ಹೈರಾಣ ಹಾಕರಿ. ಹೈರಾಣ ಆಗಕ್ಕೆ ಏನಾಯ್ತು ತಗೋರಿ, ಅದ್ರೊಳಗೆ ಏನು ಬಜ್ಜಿ ಮಾಡಿದ್ರೆ ಹೈರಾಣ ಹಾಕಾರನು? ಅದ್ರೊಳಗೆ ಏನೂ ಐತ್ರಿ. ಮತ್ತು ನಾವು ಎಷ್ಟು ದಿನ ಅದು ಬಜ್ಜಿ ಮಾಡ್ಲಾರ ಮಾಡ್ಲಾರ ಕಡೆ ಅವತ್ತು ಅವ್ರು ಮಾಡಿದ್ರಾತು. ಇವತ್ತು ಮನೆಯಿಂದ ಹೇಳಾಕತ್ತೀನಿ ಅವ್ರಿಗೆ, ಬಜ್ಜಿ ಮಾಡ್ರಿ ಬಜ್ಜಿ ಮಾಡ್ರಿ ಅಂತಂತಂದು. ಆ ಬಜ್ಜಿನೇ ಮಾಡಿಲ್ಲ ಅವರು. ಕೆಲಸ ಗದ್ಲಕ್ಕೆ ಬಿದ್ದು ಬಿಡ್ತಾರೆ, ಹಾಗಾಗಿ ಮಾಡೇ ಇಲ್ಲ. ಮತ್ತು ಅಡಿಗೆ ಅದು ಉಳಿತೈತ್ರೆ, ಮತ್ತಿನ್ನು ಬಜ್ಜಿ ಇದ್ದು ಬಜ್ಜಿ ತಿಂದ್ಬಿಟ್ರಂದ್ರೆ ಮತ್ತೆ ಯಾರೋ ಊಟ ಉಣ್ಣಲ್ರಿ, ಹಂಗೆ ಮುಕ್ಕೊಂಬಿಡ್ತಾರೆ. ಅದ್ರ ಸಲುವಾಗಿ ಬೇಡ ರೇ ಅಂತಂದೆ ನಾನು. ಹೆಂಗಿದ್ರು ಇವತ್ತು ಅಡಿಗೆನೂ ಕಮ್ಮದ ಎಲ್ಲ ಅದ, ಮಾಡಲಕ್ ಬಿಡ್ರಿ. ಸಂಜೆಗೆ ಒಂದಿಟ್ಟು ಏನ್ರ ಬಿಸಿ ಅನ್ನೋದು ಮಾಡಿದ್ರತ್ತು, ಒಂದಿಟ್ಟು ಬಜ್ಜಿ ತಿನ್ನೋದಕ್ಕೆ ಅದೊಂದಿಟ್ಟು ಅನ್ನ ಉಣ್ಣೋದಕ್ಕೆ ಬರಬ್ಬರಿ ಆಗುತ್ತೆ.
ಅಯ್ಯೋ, ಯಾವಾಗ ಬಂದ್ರೆ ಬೀಗ್ತಾರ ಗೊತ್ತಾಗಿಲ್ಲಲ್ಲ. ಹಾಂ, ಆರಾಮ್ರೇ?
ನಿಮ್ಮ ಮನ್ಯಾಗ ಇದ್ರಲ್ಲ ಗೊತ್ತಾಗ, ಶಾಂತನ ಹೊರಗೆ ತಿರ್ಗಾಕ ಹೋಗಿ ಯಾರು ಬಂದಿದ್ದು ಗೊತ್ತಾಗುತ್ತೆ, ಬಿಟ್ಟಿದ್ದು ಗೊತ್ತಾಗುತ್ತೆ. ನೀವು ಮತ್ತೆ ಮನ್ಯಾಗ ಕುಂದ್ರು ಗೊತ್ತಾಗುತ್ತೆ. ಅವ್ರು ಬಂದ ಭಾಳತನ ಆತು. ಹಾಂ, ತಿರುಗಿ ಒಂದೊಮ್ಮೆ ನಿದ್ದೆ ಗಿದ್ದಿ ಮಾಡಿ ಎದ್ರು ನಾವೆಲ್ಲ ಊಟ ಮಾಡಿದೇವೆ ಮಟ್ಟಿದೇವಿ. ಊಟ ಅಂದ್ರೆ ಕೊಬ್ಬರಿ ಹೋದಿಲ್ಲ ನಿನಗೆ? ಹಾಂ, ಹೋಗಿ ಹಳ್ಳಿ ಕಡೆ ಕೂತೆ ಅಂದ್ರೆ ಮುಗಿತಪ್ಪ ಮಾತು ಹೋಗೋತ. ಮತ್ತೆ ಯಾವ್ಯಾಕ್ರ ಅದ ಅನು ಅಲ್ಲಿ ನಿನಗೆ? ಹಾಂ, ಮಧ್ಯಾಹ್ನ ಉಣ್ಣಾಕ ಬರಲ್ಲ, ಏನೂ ಇಲ್ಲ. ಮತ್ತೆ ಯಾರು ಏನಾರ ಕೊಡ್ತಾರೆ ಏನು ನಿನಗಲ್ಲಿ?
ಹುಚ್ಚಿಗೆಂಡಿ ಒಯ್ದ ಕಡಿ ನಿನಗತ್ರ ಇದ ನೋಡಿ ಜ್ಞಾನ ಒಟ್ಟ ಸದಾಶಿವನಿಗೆ ಅದ ಜ್ಞಾನ ಅಂತದ, ನಿನಗತ್ರ ಅದ ನೋಡಿ ಒಟ್ಟೆ. ಹಾಂ, ಇನ್ನು ವಯಸ್ಸಾಕತ್ತು ಬತ್ತು ಇದೇನು ಮಾಡಕ್ ಹೋಲಿ, ಹರಿದಾಗಿದ್ದಾಗ ಮಾಡಿಲ್ಲ ನಾನು. ಯಾರ ಕಡೆ ಹೊಡ್ಸ್ಬೇಕತ್ ಮಾಡಿ ನೀನು? ನೀನ ಕೂತ್ ಹೇಳ್ಕೊಡಕತ್ತಿಲ್ಲ ಮಾಡ್ಲೇನು ಒಂದು ಎಲ್ಲರ ಹೊರಗೆ ಇಡ್ಲೇನು? ನೀ ಹೇಳ್ಕೊಡಕತ್ತಿ ಅಂತಂದ್ರೆ ಮಾಡೇ ಬಿಡ್ತೀನಿ ತಗೋ ಅದೊಂದಿನ. ಹ್ಞೂ, ನಾ ಮಾಡಿದ ನಿನಗೆ ಸಹಿಸ್ಕೊಳಕ್ ಆಗುತ್ತಿಲ್ಲ ನೋಡು ಮತ್ತಿನ್ನು. ಅದಕ್ಕೊಂದಮ್ಮೆ ನೀನು ಬ್ಯಾಂಕ್ ಉರ್ದಂಗ ನೀನು ನಾನು ಸುಡುದಲ್ಲ, ನಿನ್ನ ನಿನ್ನ ಸುಟ್ಟು ಪುಡ್ ಸುಟ್ಕೊಂಡ್ಬಿಡ್ತೀನಿ ನೀನು ಉರಿದು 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 ಉರಿದು.
ಅಲ್ಲ, ಮೊನ್ನೆ ಬರೋದಿಲ್ಲ ಅಂತಂದ್ರೆ ಬರೋದಿಲ್ಲ ಹತ್ರ ಹೇಳೋಗ್ಬೇಕಿಲ್ಲ ನಾ ಏನು ತಿಳ್ಕೊಬೇಕು ಹೇಳು? ನನಗರ ಮಧ್ಯಾಹ್ನ ನಿನ್ನ ಜೊತೆ ಕೂತು ಉಂಡ ರೂಢ ಆದ ಕಡೆ. ಈಗರ 15 ದಿನ ಆತು, ಒಟ್ಟ ಬರೋಲ್ಲ ಈಗ ಮನೆಗೆ ಊಟಕ್ಕೆ. ಅದಕ್ಕೆ ಮತ್ತೆ ಸಂಶಯ ಬತ್ತಾ, ಅದಕ್ಕೆ ಕೇಳಿದೆ ಮತ್ತೆ ನಾನು. ಮಾಡ್ರೆ ಮಾಡಿ ನೋಡ್ಲ, ಮತ್ತೆ ನೀನು ಹೆಂಗಾಗತ್ತೆ ನಿನ್ನ ವ್ಯವಸ್ಥೆ ಒಂದಿಟ್ಟೆ. ಬಿಟ್ರೆ ಬಿಟ್ಟೆ, ನಾನು ನೀನು ಊರು ತುಂಬ ಓಡಾಡ್ಸ್ಕೊಂಡು ಹೊಡೆದು ಬಿಡ್ತೀನಿ.
ಹ್ಞೂ, ಹೊಡ್ಯಾಕತ್ತ ಹೊಡ್ಯಾಕ ಹೊಡ್ಯಾಕ ಬರ್ತಾ ಹತ್ ನೋಡು. ಹ್ಞೂ, ಇಡ್ಸೇನಕ್ಕದಿ ಏನು ಸುದ್ದಿ? ಹಾಂ, ನೋಡ್ಯವ, ಹಿಂಗ ನೋಡ್ಕ ಹಿಂಗ ಅಂಜುಸ್ಕೊತ ನೋಡ್ ನಾನು. ಹಾಂ, ನೀ ನನಗೆ ಹಿಂಗೆ ಅಂಜುಸ್ಕೋತಿ ಮಾಡ್ತೀನಿ. ನಿನ್ನ ಮಕ್ಕಳು, ಹಾಂ, ನಿನ್ನ ಮಕ್ಕಳು ಒಂದು ಈಟ್ ಹೆಂಡತಿ ಮಾತು ಕೇಳಿದ್ರೆ ಹೆಂಡತಿ ಮಾತು ಕೇಳ್ತೀರೋ ಅಂತಂದು ಬೈತಿಲ್ಲ ಅವ್ರಿಗೆ. ನೀ ಹ್ಯಾಂಗೆ ಅಂಜುಸ್ಕೋತಿ ನೋಡಿ ಮತ್ತೆ. ನಾನು ಸ್ವಸ್ಥರು ಹಂಗೆ ನಿನ್ನ ಮಕ್ಕಳನ್ನ ಅಂಜುಸ್ಕೊಳ್ಳೋರ ಮತ್ತವರು ಅದು ಹ್ಯಾಂಗೆ ಮಾಡ್ಬೇಡ ಹಿಂಗೆ ಮಾಡ್ಬೇಡ ಅಂತಂದ್ರೆ ಮತ್ತೆ.
ಹ್ಞೂ, ಎಲ್ಲಿದು ಮರೈತಿ? ಅವ ಇವ ಶಾಟಿ ಬಜ್ಜಿ ಮಾಡ್ತಿರ್ತಾನ, ಬಜ್ಜಿ ತಿನ್ಕೋತ ಕೂತಿರ್ತೇವೆ ನೋಡು. ಹೊಟ್ಟೆ ತುಂಬ ಬಜ್ಜಿ ತಿಂತೇವೆ. ಆ ಮತ್ತೆ ಊಟ ಹೋಗಂದ್ರೆ ಏನು ಹೋಗ್ಬೇಕು? ಮನೆಗೆ ಬಂದು ಹೊಟ್ಟೆನೇ ತುಂಬಿರ್ತೇವೆ. ಸುಮ್ಮ ಅಲ್ಲೇ ಮಾತು ಕೂತು ಸಂಜೆ ಮಟ್ಟ ಕೂತು ಸಂಜೆಗೆ ಬರ್ತೀವಿ ನೋಡು.
ಓ ಹೌದನು, ಆ ಚಟ್ಟಿ ಬಜ್ಜಿ ತಿಂದನು ಇಲ್ಲಿ ಹೊಡೆದ ಮನ್ಯಾಗ ಬಂದು ಬಾಂಬು ಹಾಂ ಪಟಡ ಪಟಡ ಅಂತಂದು ಪರಕ ನನಗಂದ್ರು ಇನ್ನು ಬಾಜು ಮುಕ್ಕೋಕಿತ್ತು. ಇವ್ನು ಹೂಸ್ ವಾಸನೆ ಕುಡಿದು ಕುಡಿದು ಎಲ್ಲಿ ಸತ್ತೋಕಿನ ತಲ್ಸಿಟ್ಟು ನೋಡಿ ನನಗೆ ಗೊತ್ತು. ಆ ನಿಮ್ಮ ಅಣ್ಣ ಪರಿ ಹೂಸ್ ಹೊಡಿತಾನೆ. ಮನಿನ ಇನ್ನೊಂದು ಸಬ್ಜರಿಗೆ ಮನೇನ ಚಟ್ಟಿನ ಹಾರ ಹೋಗಿರ್ಬೇಕು, ಅದು ಹಂಗೆ ಹೊಡಿತಾನೆ ಹೂಸ್ ರಾತ್ರಿ. ಆ ಗೊರಕಿನೂ ಹಂಗೆ ಗೊರಕೆ ಯಾವ್ದೋ ಹೂಸ್ ಯಾವ್ದೋ ಒಂದು ಗೊತ್ತಾಗಲ್ಲ. ರಾತ್ರಿ ರಾತ್ರಿ ಹೊಡಿತಾ ಹೊಡಿತಾವ ಬಾಂಬ್. ಒಣಗಡೆ ಬಜ್ಜಿ ಇಳಿಸಿರ್ತೇನೆ. ಮತ್ತು ಮಧ್ಯಾಹ್ನದಾಗ ನಾನು ಅದಂತೀನಿ ಎಟ್ರಾಗ ಎಷ್ಟಕ್ಕೆ ಆಗೈತಿ ಇವನಿಗೆ ಅಂತಂದು ಅಲ್ಲಿ ಹೊಡೆದಿರ್ತಿ ಬಜ್ಜಿ, ಇಲ್ಲಿ ಬಂದು ರಾತ್ರಿ ಇವನ್ನ ಹೊಡಿಸ್ತೀನಿ ಬಾಂಬ್ ಇಲ್ಲಿ. ಚಲೋ ಮಾಡ್ತಪ್ಪ ಬಿಡು, ಏನು ತಿನ್ನೋದು ಅದನ್ನು. ನನಗತ್ರ ಹುಸಿ ವಾಸನೆ ಕುಡು ಕುಡು ಸಾಕಾಗೈತೆ ನಿಂದು.
ಅಲ್ಲಿ ನೀ ಯಾಕೆ ನನ್ನ ಬಾಜು ಮುಕ್ಕೋತೀನಿ? ನಿನಗೆ ನಾ ಬಾಜು ಮುಕ್ಕೋ ಅಂತ ಹೇಳಿ ನಾನು ಹೋಗ್ಬೇಕು. ಇಲ್ಕ ಮೂಗು ಮುಚ್ಕೊಂಡು ಮುಕ್ಕೋಬೇಕು. ನೀ ಯಾಕೆ ಕುಡಿಯಾಕ ಹೋಗಿ ಅದನ್ನು? ಎಂದ ಸಿಗ್ತೈತೆ ಇಲ್ಲ ಅಂತ ಯಾರಿಗೊತ್ತು ಕುಡಿತಿರ್ತೀನಿ, ಯಾರಿಗೊತ್ತು ಬಜ್ಜಿ ತಿಂದ್ರಲ್ಲ ಮೊದ್ಲಕ್ಕೆ ಬಜ್ಜಿ ಮ್ಯಾಗ ಗಣಜೀವಿ ನೀನು. ಅದಕ್ಕೊಂದು ಹುಸಿನ ವಾಸಿರ ಕುಡ್ದು ಹೊಟ್ಟೆ ಬುಸ್ಕೊತೀಯ ನೀ.
ನನಗತ್ರ ನಾಲ್ಕು ನಾಲ್ಕು ಒಟ್ಟು ಬ್ಯಾನ ಅಂತೈತೆ. ಇಬ್ರು ಗಂಡ ಹೆಂಡತಿ ಸುಮ್ ಕುದಕ್ಕೆ ಏನು ಸಣ್ಣ ಹುಡುಗರ ಗತಿ ಜಗಳ ಆಡ್ತೀರಿ ಒಂದು ಹುಸಿ ಸಲಾಗ. ಯವ ಪರಕ ಏನು ಇವ್ರಿಬ್ರು ಗಂಡ ಹೆಂಡತಿಗೆ ನನಗತ್ರ ಒಂದು ಊರಿಗೆ ಹೋದ್ಮೇಲೆ ಸದ್ಯಕ್ಕೆ ಒಂದು ವಾರ ನೆನೆಸ್ಕೊಂಡು ನೆನೆಸ್ಕೊಂಡು ಆಗ್ತಿರತ್ತೆ ನೋಡಿ. ಹಾಂ, ಮಂದಿ ಬಂದಾಗ ಹಿಂಗೆ ಮಾಡ್ತೀರ ನೀವು? ಯವ್ವ, ಹಿಂಗೆ ಇರ್ಬೇಕು ಸುಮ್ ಕುಂದ್ರೆ. ಹಿಂಗೆ ಜಗಾಡ್ಕೊತ ಮಾಡ್ಕೊತ ಇದ್ರೇ ಪ್ರೀತಿ ಜಾಸ್ತಿ ಇರ್ತೈತೆ ಒಂದಿಟ್ಟು, ಗೊತ್ತೈತ ನಿನಗೆ? ಗಂಡ ಹೆಂಡತಿ ನಡ್ಬಾರ್ಕ ಏನು ಜಗಳ ಗಿಗಳ ಇರ್ಲಿಕ್ಕಂದ್ರ ಅವ ಪ್ರೀತಿ ಇರೋದಿಲ್ಲ. ಅದು ಜಗಾಡ್ಕೊತ ಮಾಡ್ಕೊತ ಅವ್ ನಾ ಬೈದು ನನಗೆ ಅವ ಬೈದು ಮಾಡ್ಕೊತ ಇದ್ರೆ ಒಂದು ಪ್ರೀತಿ ಜಾಸ್ತಿ ಆಗುತ್ತೆ. ಹಾಂ, ನಮ್ಮ ಬಿಡುದಿಲ್ಲವ ನಮ್ಮ ಗುಣನ ನಾವು ಗೋರಿಗೆ ಹೋಗೋ ಮಟ್ಟ ಇಬ್ರು ಗಂಡ ಹೆಂಡತಿ ಜಗಳಾಡೋರು ಹಿಂಗೆ ಯಾರ್ಯಾಕೆ ಇರ್ಲಕ್ಕ ಏನೇ ತಿಳ್ಕೊಲಕ್ಕ ನಮ್ಮ ಮನ್ಸಿಗಿದ್ದೆ ಮಾತಾಡ್ಬಿಡ್ತೀವಿ ನಾವು. ನಗ್ಸೂರು ನಿನಗೇನು ಗೊತ್ತ? ನೀವು ನೋಡಿ ಎಷ್ಟು ಚಂದ ನಗಾಕತ್ತೀರಿ ಈಗ. ನಮ್ಮ ಅಸಹ್ಯ ಮಾಡ್ಕೊಂಡಾರ ಯಾಕೆ ಹೋಗಲ್ಲಕ್ಕ, ಮತ್ತೊಬ್ಬರು ನಗಸ್ಬೇಕು. ನಮ್ದು ಹಂಗೆ ಅದ್ ನೋಡುವ ಗುಣ ನಂದತ್ರು. ಏನು ಹೊರಗ್ನವ್ರು ಅದಿರೇನು? ಯಾರ ಹೊರಗ್ನವ್ರಪ್ಪ ಇದ್ರ ಮಾಡಿದ್ರೆ ನಾಚ್ಕೋದು ಮಟ್ಕೋದು. ಈಗ ಮನೆನವ್ರು ಅದಿರಲ್ಲ ಯಾವ.
ಹಿಂಗೆ ನೋಡಿ, ನನಗತ್ರ ನನ್ನ ಮಗಳ ಜೊತೆ ಸಕ್ಕು ಹಾಕೊಂಡು ಭಾಳ ಜೋನ ಕಡೆ. ನನ್ನ ಮಗಳು ಬಿಟ್ಟು ಹೋಗೋದ್ನಾಗ ಬೇಜಾರಾಗುತ್ತೆ ಗೊತ್ತಿಲ್ಲ. ಈ ಸಕ್ಕು ಬಾಯಕಂದ್ ಬಿಟ್ಟು ಹೋಗೋದ್ನಾಗತ್ರ ಗನ್ನ ಬೇಜಾರಾಗುತ್ತೆ ನನಗೊತ್ತು. ಹಾ, ಈ ಸತ್ತಿ ಪಡಿಬೇಕಂದ್ರೆ ನನ್ನ ಮಗು ಪುಣ್ಯ ಮರ್ಯಾವ, ಆ ಪುಣ್ಯ ಬಾ ಪುಣ್ಯ ಮರ್ಯಾವಳು.
ಹೌದು ನೋಡುವ, ನಮ್ಮ ನಮ್ಮ ಸಕ್ಕುಗೆ ಏನೂ ಇಲ್ಲ, ಮೈ ತುಂಬ ಸೀರೆ ಉಟ್ಕೋಬೇಕು ಮಾಡಬೇಕು ಅದಂತ ನೋಡಕ್ಕಿ. ಅದು ಬಿಟ್ಟು ಏನೂ ಇಲ್ಲಕ್ಕಿ. ಅವ್ರು ಏನು ಯಾಕೆ ಮಾಡಲ್ಲ, ತಿನ್ನಾಕ ಉಣ್ಣಾಕ ಕಮ್ಮಿ ಇಲ್ಲ, ಏನೂ ಇಲ್ಲ. ಆದ್ರೆ ಏನಕ್ಕೆ ಒಂದಿಟ್ಟು ನಾ ಹೇಳ್ದಂಗೆ ಕೇಳಬೇಕು ಅಂತ ಒಂದಿಟ್ಟು ಅದ ಸ್ವಸ್ಥರು ಅದೊಂದ ನೋಡಕ್ಕಿ. ಅದು ಬಿಟ್ಟು ನಮ್ಮ ಸಕ್ಕು ಎಲ್ಲ ಒಳ್ಳೇದಕ್ಕದ. ಮತ್ತೇನು ಚಾಗಿ ಹೇಳಿ ಎಲ್ಲೇನು ಉಸಿರು ಚಾ ಕುಡ್ದಾಗ ಕೂತೀರಿ?
ಹೇಳಿನಂತ ಮರೆ, ಚಾ ಹೇಳಿನ, ಚಾ ಮಾಡಾಕತ್ತ ಮಾಲ್ತಿ ಒಂದಿಟ್ಟ. ಮತ್ತು ಅಡುಗೆ ಮನ್ಯಾಗ ಕಸ ಅದು ಇದತ್ತ, ಕಸದ ಹುಡುಗಿ ಮಾಡಿ ಒಂದಿಟ್ಟ ಬಜ್ಜಿ ಚಾ ಮಾಡವ ಅಂತ ಹೇಳಿ ಮಾಡ್ತಾ ಅಂತ.
ಚೂಡ ಒಂದಿವ್ಸ ಮಾಡಂತಾನಲ್ಲ. ಹಾಂ, ಚೂಡ ಬಜ್ಜಿ ಚಾ ಇದ್ರೆ ಭಾರಿ ಕಾಂಬಿನೇಷನ್ ಆಗಲ್ಲ, ಮಸ್ತ್ ಆಗುತ್ತೆ. ಒಂದು ಚೂಡ ಆತ್ ಮಾಡತ್ ಹೇಳ್ಬಿಡು ಹಂಗೆ. ಭಾಳ ದಿನ ಚೂಡ ತಿನ್ಲಾರ ಮಾಡ್ಲಾರ.
ಅಯ್ಯೋ, ನೀವು ಉಸುರು ಇಲ್ಲಿ ಕೂತಿರೇನು? ನಾ ಅಲ್ಲೆಲ್ಲ ಹುಡುಕಾಕತ್ತೀನಿ ಹೊರಗೆ ಗಿರ ಕೂತಿರೇನು ಅಂತಂದು. ಅದೇ ರೀ, ಮತ್ತೆ ಚಾ ಮಾಡೈತ್ರಿ, ಚಾ ತೊಂಬರ್ಲ್ರೆ. ಮತ್ತು ಸುಡು ಸುಡು ಬಜ್ಜಿನ ಈಗ ತಿತ್ತೀರಿ ಏನು ಚಾ ಕುಡಿದು ಬಜ್ಜಿ ತಿತ್ತೀರ, ಬಜ್ಜಿ ತಿಂದು ಚಾ ಕುಡಿತೀರಿ?
ಅಲ್ಲವ, ಒಂದು ಚೂಡ ಒಂದಿವ್ಸ ಮಾಡ್ರಿ, ಬರೀ ಬಜ್ಜಿ ಚಾ ಅದೇನಾಗತ್ತ? ಹಾಂ, ಚೂಡ ಒಂದಿವ್ಸ ಮಾಡ್ರಿ, ಚೂಡ ಇದ್ರೆ ಚಲೋ ಆಗತ್ತೆ ಬಜ್ಜಿ ಜೊತೆ.
ಆಯ್ತು ತಗೋರಿ ಮಾವರ, ಹಂಗ ಮಾಡ್ಕೊಂಡ್ ಬರ್ತೀನಂತ್ರಿ. ಮತ್ತೆ ಅಲ್ಲೇ ಅಡಿಗೆ ಮನ್ಯಾಗ ಬಂದು ಉಂತೀರೇನ್ ಇಲ್ಲೇ ಹಾಕೊಂಡ್ ಬರ್ಲ್ರಿ?
ಯವ್ವ, ಅವರು ಬರು ಹೊತ್ತು ಆಗೈತೆ. ಉಸುರು ಈಗ ಬಂದು ಕುಂದಿರ್ತಾರ, ತೊಗೊಂಬರ್ರಿ, ಇಲ್ಲೇ ಕೂತ್ ತಿಂದ್ರಾತ್. ಮತ್ತೆ ಅಲ್ಲಿ ಅಡಿಗೆ ಮನ್ಯಾಗ ಉಸುರಿಗೆ ಜಾಗ ಸಾಲಲ್ಲ, ಬಿಡಲ್ಲ ಕಡಿ. ಹೋಗು, ಒಂದು ಚೋಡಾ ಪುಟ್ಟಿ ತಂದು ಇಲ್ಲೇ ಇಟ್ಟು ಬಿಡು. ಯಾರ್ಯಾರಿಗೆ ಏನೇನು ಬೇಕು ನೋಡಿ ಹಾಕೊಂಡ್ ತಿಂತಾರ. ಒಂದು ಚೋಡಾ ಬಜ್ಜಿ ಹತ್ರ ಒಂದು ದಿವಸ ಬಿಸಿ ಬಿಸಿ ಹಾಕ್ರಿ, ಯಾರಿಂದ ರುಚಿ ಆಗೋದಿಲ್ಲ ಬಾಯಾಗ. ನೀವು ಆಮೇಲೆ ತಿನ್ನಾಕತ್ರ ತಕ್ಕ ತಂಗಿರ್.
ಆಯ್ತು ತೋರಿ ಅತ್ತಾರ, ಹಂಗಂದ್ರ ನಾವ್ ಅಲ್ಲೇ ತಿತ್ತೇವಂತ ಆಡ್ರ ಕೂತು ನಮ್ ಸುಡು ಸುಡು ಹಾಕೊಂಬಂತಂದು ಕೊಡ್ತೀನಿ ತೋರಿ. ಅಕ್ಕ, ಬಜ್ಜಿ ಅದ ಸುಡು ಸುಡು ಹೋಗಿ ಅತ್ತೆಯರು ಮಾಮಾರು ಬಜ್ಜಿ ಕೇಳಾಕತ್ತಾರ, ಕೊಡ್ತೀನಂತ ಉಸುರು ಕೂತಾರ ಅವರು.
ಹಾಕ್ ನೋಡಿ ಸುಮ್ತಿ ಬಜ್ಜಿ, ಇನ್ನೊಂದು ಸ್ವಲ್ಪ ಹಿಟ್ಟು ಅದಾವ, ಸುಡು ಸುಡು ಅದ ನೋಡಿ. ನೇಗಾರ ಹಾಕ್ತದ ಅವ್ನು ಕೊಡು ಹೋಗು. ಇದೊಂದಿಟ್ಟು ಬೇಡ, ಆಮೇಲೆ ಇದೊಂದಿಟ್ಟು ಇದೊಂದಿಟ್ಟು ಹಿಟ್ಟು ಹಾಕಿ ಆಮೇಲೆ ಚಾ ಮಾಡಕ್ಕೆ ಇಡ್ತೀನಂತ.
ಅಯ್ಯ ಅಕ್ಕ, ಮಾಮಾಗ ಚೋಡ ಬೇಕತ್ತ, ಮತ್ತೊಂದು ಚೋಡ ಅದು ಮಾಡ್ತೀಯ ಮತ್ತೆ ನಾನ ಮಾಡ್ಲೆ?
ಸುಮ್ತಿ, ಮತ್ತೆ ಯಾಕೆ ಚೋಡ ಮಾಡೋದು? ಮನೆ ಮಾಡಿದೇನ ಎಷ್ಟೊಂದು ಚೋಡ ಹೋದ ನೋಡು. ಹೋಗಿ ಚೋಡ ಮತ್ತು ಬಜ್ಜಿ ತೊಗೊಂಡ್ ನಡಿ ನೀನು. ನಾ ಆಮೇಲೆ ಒಂದೆರಡು ಚಾ ಮಾಡ್ಕೊಂಡ್ ಬರ್ತೀನಂತ. ನೀನು ಮತ್ತೆ ಬರಕ್ಕೆ ಹೋಗ್ಬೇಡ, ತಿನ್ಕೋತ ಇರಿ. ನಾ ಇದೊಂದು ಸಾಚೆ ಹಾಕೊಂತ ನಾನೇ ತೊಗೊಂಬರ್ತೀನಂತ.
ಆಯ್ತು ಅಕ್ಕ, ಹಂಗ ಮತ್ತೆ ಚೂಡ ಮಾಡೋದು ಅವು ಖಾಲಿಯಾಗಿಂದ ಮಾಡಿದ್ರ ಅದ್ ತಗೋ. ನಾ ಇದು ಚೂಡ ಮತ್ತೆ ಆಮೇಲೆ ಬಜ್ಜಿ ಒಯ್ದಿರ್ತೀನಂತ. ನೀ ಹಿಂಗೆ ಚಾ ಮಾಡ್ಕೊಂಡ್ ಬಂದ್ಬಿಡು. ಈಗ ಅತ್ತೆ ಹಿಡ್ರಿ, ಈಗ ಬಿಸಿ ಬಿಸಿ ಬಜ್ಜಿ ಅದಾವ ನೋಡ್ರಿ. ಮತ್ತೆ ಚೋಡ ಏನ್ ಮಾಡ್ಲಿರಿ, ಮನ್ ಮಾಡಿದ ಚೋಡ ಭಾಳ ಇದ್ದೋತ್ರಿ, ಹಂಗಾಗಿ ಏನ್ ಚೋಡ ಮಾಡಿಲ್ರಿ. ಮತ್ತೆ ಬಜ್ಜಿ ಮತ್ತೆ ಆಮೇಲೆ ಇದು ಹಾಕೊಳ್ರೆ, ಚೋಡ ಹಾಕೊಟ್ಬಿಡ್ರೆ ಉಸುರ್ಗಿರಿ.
ಒಂದಿಟ್ಟು ಉಳ್ಳಾಗಡ್ಡಿ ಒಂದಿಷ್ಟು ತೊಗೊಂಬರ್ಬೇಕಿಲ್ಲ? ಹಾಂ, ಗೊತ್ತೈತಿಲ್ಲ ನಮಗೆ, ಚೂಡಾದಾಗ ಉಳ್ಳಾಗಡ್ಡಿ ಇರ್ಲಿಕ್ಕಂಬ ಬರೋಬ್ಬರಿ ಆಗಲ್ಲದು. ಹೋಗಿ ಉಳ್ಳಾಗಡ್ಡಿ ಒಂದಿಷ್ಟು ಕರ್ಕೊಂಬ ಹೋಗಿ. ಹೌದಿಲ್ರಿ? ಉತ್ತರ ಕರ್ನಾಟಕ ಮಂದಿ ಯಾರ್ಯಾರು ನೋಡಕತ್ತೀವಿ ನೋಡ್ರಿ, ನಮ್ಮ ಊರದಾಗ ಮತ್ತು ಚೂಡಾದಾಗ ಉಳ್ಳಾಗಡ್ಡಿ ಇರ್ಲಿಕ್ಕ ಬರೋಬ್ಬರಿ ಆಗಲ್ಲಿಲ್ರಿ. ನಾ ಹೇಳೋದು ಮಾತು ಕರೆ ಇತ್ತಂದ್ರೆ ನಮ್ಮ ಚಾನಲ್ನ ಬಡ ಬಡ ಸಬ್ಸ್ಕ್ರೈಬ್ ಮಾಡ್ಕೊಂಬಿಡ್ರಿ. ಹಂಗೆ ಉತ್ತರ ಕರ್ನಾಟಕದ ವೀಡಿಯೋಗಳು ಜಾಸ್ತಿ ಬರ್ತಾವ್ರಿ ನಮ್ಮ ಚಾನಲ್ದಾಗಿನ್ರಿ.
ಅಯ್ಯ ಮಾವಾರ, ಎಲ್ಲ ತಂದೇನ್ರಿ, ಉಳ್ಳಾಗಡ್ಡಿ ತಂದೇನಿ, ಎಲ್ಲ ತಂದೇನ್ರಿ, ಇಲ್ಲೇ ಪುಟ್ಟ್ಯಾಗ ಅದಾವ್ರಿ. ನಂಗೆ ಗೊತ್ತಿಲ್ಲನ್ರಿ ನಮ್ಮ ಮನ್ಯಾಗ ಎಲ್ಲಾರ್ದು ಹೆಂಗದ ಅಂತ ಅನ್ನೋದು ಸ್ವಭಾವ. ಉಳ್ಳಾಗಡ್ಡಿ ಇರ್ಲಿಕ್ಕ ನಮ್ಮ ಮನ್ಯಾಗ ಯಾರಿಗೂ ಚೋಡ ಇಳೋದೇ ಇಲ್ರಿ ಅವು. ಉಳ್ಳಾಗಡ್ಡಿದೆಲ್ಲ ಕರ್ಕೊಂಡ್ ಬಂದೀನ್ರಿ, ಹಾಕೊಡ್ತೀನಂತೇರಿ.
ಪಾರಕ, ಇನ್ನೊಂದೆರಡು ಬಜ್ಜಿ ತಗೋ. ಏ ಶಾರದಾ, ನೀನು ತಗೋ ಇನ್ನೊಂದೆರಡು ಬಜ್ಜಿ.
ಬ್ಯಾಡ ಬಿಡ್ರಿ, ರಗಡ ಇವಾಗ ಕಂಡಾಪಟ್ಟಿ ಬಜ್ಜಿ ಹಾಕಿರಿ, ಒಮ್ಮೆ ಒಂದು ಹಿಡಿ ಹಾಕ್ಬಿಟ್ರಿ ಕಡೆ. ಇವತ್ತು ನೋಡ್ಲಿ ರಗಡ ಆಗತ್ತೆ ನನಗತ್ರು. ಬ್ಯಾಡ್ರಿ, ಬಜ್ಜಿ ಏನ್ ಬ್ಯಾಡ್ರಿ, ಸಾಕಿನ. ಎಲ್ಲ ಹೊಟ್ಟೆನ ತುಂಬಿಡ್ತು ನೋಡಿ, ರಾತ್ರಿ ಊಟನ ಬೇಡ ನನಗತ್ರೇನ, ಸಾಕ್ರಿ. ಮತ್ತೆ ಅವ್ರಿಗೆ ಅದಾವ ನೋಡ್ರಿ, ನಾವ್ ತಿಂದು ನಾವ್ ಗಪ್ ಕೂತೋತಿ. ನಿಮ್ಮ ಸೊಸ್ತಾರ ಬಜ್ಜಿ ಅದಾವ ಇಲ್ಲಿ ಕೇಳ್ರಿ. ಮತ್ತೆ ನಮ್ಮ ಒಣ ಮನಗಂಡ್ ಬಿಡಾಕತ್ತ ಬಜ್ಜಿ ಚಲೋ ಆಗ್ಯಾವ ಅಂತಂದು ಕೇಳ್ರಿ ಒಂದಿಟ್ಟವ್ರಿ.
ಇನ್ನ ರಗಡ್ ಮನಗಂಡ ಕಲ್ಸಿರ್ತಾರ ಅವ ನಮ್ಮ ಮನ್ಯಾಗ ಹಿಟ್ಟು ಆಟೋ ಇಟ್ಟು ಏನು ಕಲ್ಸಿರಲ್ಲ. ಮನಗಂಡ ಒಂದು ಬೊಗನ್ನೆ ಸಿಟ್ಟು ಹಾಕಿ ಮಾಲ್ತಿ. ಗೊತ್ತೈತೆ ನಮ್ಮ ಮನ್ಯಾಗ ಬಜ್ಜಿ ಹೊಡೆದು ಭಾಳ ಐತೆ ಅಂತಂದು ತಲೆ ಕೆಡಿಸ್ಕೋಬೇಕು. ತಿಂಡು ಹೊಡ್ಕೊಂಬರ್ತೀನಿ ರೀ ನಾ. ಹಿಟ್ಟು ಮನಗಂಡ ಇರ್ಬೇಕು. ಅವ್ರಿಗೆ ಎಲ್ಲಾರು ತಿಂತಾರ ಮಾಡ್ತಾರ, ತಿನ್ರಿ. ನೀವೇನು ಮುಜುಗರ ಪಟ್ಕೊಳಕ್ ಹೋಗ್ಬೇಡ್ರಿ. ಕಡೆ ಕಾತ ಇನ್ನೊಂದು ಸ್ವಲ್ಪ ಹಿಟ್ಟು ಐತಾ, ಹಿಟ್ಟು ಕಲಿಸ್ಬಿಡ್ತಾ ಅಂತ ಎದಕ್ಕೆ ತಲೆ ಕೆಡಿಸ್ಕೊತೀರಿ? ಈಗ ಐತಿ ಚಾ ಹಿಡ್ರಿ, ಸುಡು ಸುಡು ಚಾ ಐತೆ, ಚಾ ಕುಡಿದ್ಬಿಡ್ರಿ, ಹಂಗೆ ಬಜ್ಜಿ ತಿನ್ಕೋತಾರೆ. ಅಲ್ಲೇ ತಳದ ಗುಡಿ ನಾವು ಕುಡಿತೀವಿ ಅಂತ ಹೋರಿ, ನೀವು ತಿನ್ನು ಹೋರಿ. ಬಜ್ಜಿ ಮಾಡೋದು ಆತನು ಮತ್ತು ಬಡ ಬಡ ನೀವು ನಾಲ್ಕು ಮಂದಿ ಕೂತ್ ತಿನ್ನು ಹೋರಿ. ಯಾಕೆ ಬೇಕು ಚಿಮ್ಮನಿ ಅಲ್ದ ಅವಳು ಅದೊಂದು ಕರ್ಕೋರ್, ಅದೊಂದು ಬರೋದೇ ಇಲ್ಲ ನೋಡಿ. ದಿಮಾಂಗ್ರದ ಕೂತ್ ಬಿಡ್ತದೆ ಹೋಗಿ ಅಲ್ಲೊಂದು ಆ ರೂಮ್ನೆ.
ನಮಗಂತೂ ಉತ್ತರ ಕರ್ನಾಟಕದವ್ರಿಗೆ ರೀ ಏನು ಇರ್ಲಿಕ್ಕಂದ್ರೂ ನಡೀತದ್ರೆ ಒಂದಿಟ ಬಜ್ಜಿ ಹತ್ರ ಇರಬೇಕು ನೋಡ್ರಿ. ವಾರದಾಗ ನಿಮ್ಗೆ ಹೆಂಗೆ ಪಾನಿಪುರಿ, ಗೋಬಿ ಮಂಚೂರಿಯನ್ ಅಂತ ಇಂಥ ಏನು ಸುಡುಗಾಡ್ತೀನಲ್ರಿ, ನಮಗತ್ರ ಬಜ್ಜಿ ಬೇಕಾ ಬೇಕ್ರಿ ವಾರದಾಗ ಒಂದು ಎರಡು ಸಲ. ಮತ್ತು ಮನೆಗೆ ಯಾರ ಬಂದ್ರೆ ತಿಳ್ಕೊರಿ, ಮೊದಲು ಮಾಡೋದು ಬಜ್ಜಿ ನಾವು ಓಡಾಡಿ ಬಜ್ಜಿ ಚೂಡ ರೀ. ಬಂದ್ಕೊಂಡು ಅವ್ರಿಗೆ ಹಾಕೊಡೋದು ಚೂಡ ಬಜ್ಜಿ ಚೂಡಾನ ರೀ. ಅದ್ರ ಸಲುವಾಗಿ ಬಜ್ಜಿ ಚೂಡ ಮತ್ತು ನಮ್ಮ ಉತ್ತರ ಕರ್ನಾಟಕದವ್ರ ಪಂಚ ಪ್ರಾಣ ರೀ. ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗೈತೆ ಅಂತ ಅನ್ಕೋತೀನಿ ರೀ. ವಿಡಿಯೋ ಇಷ್ಟ ಆಗಿದ್ರೆ ಏನು ಮಾಡ್ಬೇಕಂದ್ರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ, ಹಾಗೆ ಕಮೆಂಟ್ ಮಾಡಿ ಹೇಳ್ರಿ ವಿಡಿಯೋ ಇಷ್ಟ ಆಗಿತ್ತು ಅಂತಂದು. ಮತ್ತು ಅಕಸ್ಮಾತ್ ವಿಡಿಯೋ ಇಷ್ಟ ಆಗಿರ್ಲಿಕ್ಕಂದ್ರೂ ಅದನ್ನೂ ಕಮೆಂಟ್ ಮಾಡಿ ಹೇಳ್ರಿ, ಯಾವ ಥರ ವಿಡಿಯೋ ಬೇಕಂತ ಹೇಳ್ರಿ, ಅದೇ ಥರನೇ ವಿಡಿಯೋ ಮಾಡೋಕೆ ಪ್ರಯತ್ನ ಪಡ್ತೀವಿ ರೀ. ಪ್ಲೀಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ, ಹಾಗೆ ನಮ್ಮ ಸಪೋರ್ಟ್ ಮಾಡ್ಕೊತಾ ಇರ್ರಿ. ನಮ್ಮ ತಪ್ಪು ಒಪ್ಪುಗಳನ್ನೆಲ್ಲ ನಮಗೆ ತಿದ್ದಿ ನೀವೇ ಹೇಳ್ರಿ.